Sir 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 ಬರ್ರಿ ಸರ್, ಹಂಗೆ ಮುಂದೆ. ಸರ್ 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 ಏ ಅಕ್ಕ, ಹಿಂದೆ ಹಿಂದಕ್ಕೆ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ.
ಕ ವಿಶೇಷವಾಗಿ ಫೆಬ್ರವರಿ ತಿಂಗಳಲ್ಲಿ ಅತಿ ಹೆಚ್ಚಿಗೆ ಕಳ್ಳತನ ಪ್ರಕರಣಗಳು ಗದಗ ಜಿಲ್ಲೆಯಲ್ಲಿ ಆಗಿತ್ತು, ಬೇರೆ ತಿಂಗಳುಗಳಿಗೆ ಕಂಪೇರ್ ಮಾಡಿದರೆ. ಸೊ ಈ ನಿಟ್ಟಿನಲ್ಲಿ ಅದನ್ನು ತಡೆಗಟ್ಟಲಿಕ್ಕೆ ವಿಶೇಷವಾದ ಕ್ರಮಗಳನ್ನು ಏನೇನು ತೆಗೆದುಕೊಂಡಿದ್ದೀವಿ, ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಆಗಿರ್ಬೋದು, ಎಕ್ಸ್ಕ್ಲೂಸಿವ್ ಒಂದು ಅವೇರ್ನೆಸ್ ವೆಹಿಕಲ್ ಮಾಡೋದು, ಅದೆಲ್ಲ ಮಾಡಿದ್ವಿ. ಅದು ಡಿಟೆ ಏನು ಪ್ರಿವೆನ್ಷನ್ಗೆ ಏನು ಇಂಪಾರ್ಟೆನ್ಸ್ ಕೊಟ್ಟಿದ್ವಿ ಅಷ್ಟೇ ಕೂಡ ಡಿಟೆಕ್ಷನ್ ಕೂಡ ಮಾಡೋದು ನಮ್ಮ ಮೇಲೆ ಅಷ್ಟೇ ಜವಾಬ್ದಾರಿ ಇತ್ತು. ಅದಕ್ಕೆ ನಾವು ವಿಶೇಷವಾದ ಒಂದು ಮುತುವರ್ಜಿಯನ್ನು ವಹಿಸಿ ಅಡಿಷನಲ್ ಎಸ್ ಪಿ ಆದಂಥ ಶ್ರೀಯುತ ಸಂಕದವರು, ಡಿ ಎಸ್ ಪಿ ಗದಗ್ರವರಾದಂಥ ಶ್ರೀಯುತ ಇನಾಮದಾರ್ ಅವರು, ಆಮೇಲೆ ಡಿ ಎಸ್ ಪಿ ನರಗುಂದ ಆದಂಥ ಶ್ರೀಯುತ ಪ್ರಭುಗೌಡ ಅವರು, ನಮ್ಮ ಇನ್ಸ್ಪೆಕ್ಟರ್ಗಳಾದಂಥ ಮುಳುಗುಂದ್ ಇನ್ಸ್ಪೆಕ್ಟರ್ ಸಂಗಮೇಶ್ ಅವರು, ಧೀರಜ್ ಬೆಟಗೇರಿ ಇನ್ಸ್ಪೆಕ್ಟರ್, ರೋಣ್ ಇನ್ಸ್ಪೆಕ್ಟರ್ ಸಿದ್ದು ಬೀಳ್ಗಿ ಅವರು, ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟರ್, ಅದೇ ರೀತಿ ನಮ್ಮ ಜಿಲ್ಲೆಯ ಪಿ ಎಸ್ ಐಗಳು ಗಜೇಂದ್ರಗಡ ಪಿ ಎಸ್ ಐ ಇರ್ಬೋದು, ರೋಣ್ ಪಿ ಎಸ್ ಐ ಇರ್ಬೋದು, ಮತ್ತು ಇಲ್ಲಿ ಗದಗ ರೂರಲ್ ಪಿ ಎಸ್ ಐಗಳಿರ್ಬೋದು. ಈ ರೀತಿ ಅವ್ರ ಜೊತೆಗೆ ಒಳ್ಳೊಳ್ಳೆ ಕ್ರೈಮ್ ಸಿಬ್ಬಂದಿಗಳು, ಸೊ ಇವರೆಲ್ಲರನ್ನ ಒಳಗೊಂಡ ಒಂದು ವಿಶೇಷವಾದ ತಂಡಗಳನ್ನು ರಚನೆ ಮಾಡಿ ಏನು ಇತ್ತೀಚೆಗೆ ಕಳ್ತನಗಳಾಗಿದ್ದು ಅವೆಲ್ಲ ಪತ್ತೆ ಆಗಲಿಕ್ಕೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾವು ಸೂಚನೆ ಕೊಟ್ಟ ಮೇರೆಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಅತ್ಯಂತ ಕಾಳಜಿಯಿಂದ ಕೆಲಸ ಮಾಡಿ ಒಟ್ಟು ಎರಡು ತಂಡಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಬ್ ಡಿವಿಷನಿಗೆ ಸಂಬಂಧಪಟ್ಟಂತೆ ಒಂದು ತಂಡ, ಅದರಲ್ಲಿ ಮೂರು ಜನ ಆರೋಪಿತರನ್ನು ದಶಕ ದಸ್ತಗಿರಿ ಮಾಡಲಾಗಿದೆ. ಒಬ್ಬ ಅಮರ್, ತಂದೆ ವಸಂತ್ ಚೌಹಾಣ್ ಅಂಥೇಳಿ, ಇವನು ಸುಮಾರು ಮೂವತ್ತಾರು ವರ್ಷ ವಯಸ್ಸು, ಹರಣ್ ಶಿಕಾರಿ ಅಥವಾ ಪಾರ್ದಿ ಅಂತ ಏನೊಂದು ಕ ಇದಿದೆ ಕಮ್ಯುನಿಟಿ, ಆ ಕಮ್ಯುನಿಟಿಗೆ ಸಂಬಂಧಪಟ್ಟವರು. ಇವರು ಮಹಾರಾಷ್ಟ್ರ ಜತ್ ತಾಲೂಕದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶಕ್ಕೆ ಸೇರಿದವರು. ಅದೇ ರೀತಿ ರಾಮು ಅಂಥೇಳಿ, ರಾಮು ತಂದೆ ಬಸಪ್ಪ ಶಿಕಾರಿ, ಇವನು ಕೂಡ ಈ ಪಾರ್ದಿ ಅಥವಾ ಹರಣ್ ಶಿಕಾರಿ ಕಮ್ಯುನಿಟಿಗೆ ಸೇರಿದವರು. ಇವನು ಕೂಡ ಏನು ಮೂಲತಃ ಮಹಾಜ ಮಹಾರಾಷ್ಟ್ರ ಆದರೂ ಕೂಡ ಕಂಪ್ಲಿಯಲ್ಲಿ, ಇಂದಿರಾನಗರ ಕಂಪ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ವಾಸವಾಗಿರ್ತಕ್ಕಂಥವ್ರು. ಅದೇ ರೀತಿ ಇನ್ನೊಬ್ಬ ರಾಜು ಉರ್ಫ್ ರಾಜ ಗುಜ್ಜಪ್ಪ ವಡ್ಡರ್ ಉರ್ಫ್ ಶಿಕಾರಿ ಅಂತ, ಇವನು ಮೂವತ್ತೆರಡು ವರ್ಷ, ಉದ್ಯೋಗ ಗೌಂಡಿ ಕೆಲಸ, ಕಂಪ್ಲಿ, ಬಳ್ಳಾರಿ ಜಿಲ್ಲೆ. ಇಲ್ಲಿ ಈ ಒಂದು ಮೂರು ಜನ ಇವರನ್ನು ದಸ್ತಗಿರಿ ಮಾಡಿ ಇವರಿಂದ ಸುಮಾರು ಒಟ್ಟು ನಮ್ಮಲ್ಲಿ ಗದಗ ಸಬ್ ಡಿವಿಷನ್ಗೆ ಸಂಬಂಧಪಟ್ಟಂಥ ಒಟ್ಟು ಹತ್ತು ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಮಾಡಲಾಗಿದೆ. ಈ ಒಂದು ಹತ್ತು ಪ್ರಕರಣಗಳಲ್ಲಿ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯ ಆರು ಪ್ರಕರಣಗಳು, ಬೆಟಗೇರಿ ಬಡಾವಣೆ ಠಾಣೆಯ ಮೂರು ಪ್ರಕರಣಗಳು, ಗದಗ ಶಹರ ಪೊಲೀಸ್ ಠಾಣೆ ಒಂದು ಪ್ರಕರಣ, ಹೀಗೆ ಒಟ್ಟು ಹತ್ತು ಪ್ರಕರಣಗಳನ್ನು ಪತ್ತೆ ಮಾಡಲಾಗಿದೆ. ಒಟ್ಟು ಇದರಲ್ಲಿ ಆರುನೂರ ಇಪ್ಪತ್ತೈದು ಗ್ರಾಮ್ ಬಂಗಾರ, ಅದು ಅದರ ಅಂದಾಜು ಕಿಮ್ಮತ್ತು ಮೂವತ್ತೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಹಾಗೂ ಸುಮಾರು ಐದು ಸಾವಿರದ ತೊಂಬತ್ನಾಲ್ಕು ಗ್ರಾಮ್ ಬೆಳ್ಳಿ, ಅದರದ ಅಂದಾಜು ಕಿಮ್ಮತ್ತು ಸುಮಾರು ಮೂರು ಲಕ್ಷದ ಒಂದು ನೂರ ಐವತ್ತು ರೂಪಾಯಿ. ಹೀಗೆ ಒಟ್ಟು ಮೂವತ್ತ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಕಿಮ್ಮತ್ತಿನ ಏನು ಬಂಗಾರ ಮತ್ತು ಬೆಳ್ಳಿ ಆಭರಣಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಒಂದು ತಂಡಕ್ಕೆ ನಾನು ವಿಶೇಷವಾಗಿ ಏನು ಶ್ಲಾಘನೆ ಮಾಡಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರ ಮತ್ತು ಬಹು ಸೂಕ್ತ ಬಹುಮಾನ ಕೂಡ ನೀಡಲಿಕ್ಕೆ ನಿರ್ಧಾರ ಮಾಡಿದ್ದೀನಿ.